ಕುಡಿಯುವ ನೀರಿಂದು ಆದ್ಯತೆ. ಇವಾಗ ಬೆಳೆಗಳಿಗೆ ಕೊಡಲಿಕ್ಕೆ ನಮ್ಮಲ್ಲಿ ನೀರಿಲ್ಲ.
ಅರ್ಧ ಭಾಗದಷ್ಟು ಎಲ್ಲ ರೈತರು ಹಾಳಾಗ್ತದೆ ಸರ್ ಬೆಳೆ, ಈ ಟೈಮ್ನಾಗ ಕೊಡಲಿಲ್ಲ ಅಂದ್ರೆ ಮುಂದಿನ ಬೆಳೆಗೆ.
ನೀರೇ ಇಲ್ಲ ಅಂದ್ರೆ ಎಲ್ಲಿ ತರ ಅವನೇನು? ನೀರಿದ್ರೆ ಅವನೇನು ಡ್ಯಾಮ್ನಾಗ ಇಟ್ಕೊಂಡು ನಾವು ಒಬ್ಬರೇ ಕುಡಿಯೋಕ್ಕಾಗತ್ತೆ?
ತೆಲಂಗಾಣಕ್ಕೆ ಬಿಡ್ತಾ ಇದ್ದಾರೆ ಸರ್, ತೆಲಂಗಾಣಕ್ಕೆ.
ತೆಲಂಗಾಣಕ್ಕೆ 1 TMC ಕುಡಿಯುವ ನೀರು ಅಂದಾಗ ಎಲ್ಲ ಕಡೆ ನಾವು ಮಹಾರಾಷ್ಟ್ರದಿಂದ ನಾವು ತಗೊಳ್ತೀವಿ, ನಾವು ಇವ್ರಿಗೆ ಕೊಡ್ತೀವಿ. ಯಾವುದೇ ಮನುಷ್ಯ ಯಾವುದೇ ಒಂದು ರಾಜ್ಯಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವ ಆದಾಗ ಕೊಡ್ತಗೊಳ್ಳುವಂಥ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ಮಹಾರಾಷ್ಟ್ರದಿಂದ ನಾವು ನೀರು ತರೋದಿಲ್ಲ.
ಅಲ್ಲ, ಈ ಸಲ ಏನಾರು ಮತ್ತೆ ಮಹಾರಾಷ್ಟ್ರಕ್ಕೆ ಬಂದ್ರೆ 2 TMC ನೀರು ಕೇಳಪ್ಪ.
ಎಲ್ಲಿ?
ಮಹಾರಾಷ್ಟ್ರಕ್ಕೆ ಈ ಸಲ.
ನೋಡೋಣ, ಈಗಂತೂ ಕುಡಿಯುವ ನೀರಿಗೆ ಏನು ಬೇಕೋ ಅಷ್ಟು ನೀರು ನಾವು ತೆಗೆದಿಟ್ಕೊಂಡಿದ್ದೀವಿ. ಹಂಗೆ ಶಾರ್ಟೇಜ್ ಬಂದರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಕೆಲಸ ನಾವು ಮಾಡ್ತೇವೆ. ಇವಾಗ ನಮಗೇನು ಕುಡಿಯೋಕೆ ಬೇಕೋ ಅಷ್ಟು ನೀರಿಗೆ ತೊಂದರೆ ಇಲ್ಲ, ಅಷ್ಟು ನೀರನ್ನು ನಾವು ಸ್ಟೋರ್ ಮಾಡ್ಕೊಂಡಿದ್ದೀವಿ.